ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ನಾಗಾವಿ ಕಾಲಿ ಮಸೀದಿಯಲ್ಲಿ ಉತ್ಪನ್ನ ನಡೆಯಲಿ: ಬಸವರಾಜ್ ಮದ್ರಿಕಿ. ಚಿತ್ತಾಪುರ ನಾಗಾವಿ ನಾಡಿನಲ್ಲಿ ಕಾಲಿ ಮಸೀದಿ ನಿರ್ಮಾಣದ ಸಂದರ್ಭದಲ್ಲಿ ದೊರೆತ ಏಳು ಹೆಡೆಯುಳ್ಳ ಸರ್ಪ, ನಾಗಮೂರ್ತಿ, ತ್ರಿಶೂಲ, ಕಮಲದ ಹೆಬ್ಬಾಗಿಲು, ಗಜಲಕ್ಷ್ಮಿ ಮೂರ್ತಿ ಕೆತ್ತನೆಯನ್ನ ನೋಡಿದ್ರೆ ಅದು ಕಾಳಿಕಾ ಮಾತಾ ದೇವಸ್ಥಾನ ಇರುವ ಎಲ್ಲಾ ಪುರಾವೆಗಳು ದೊರೆತಿವೆ. ಅಲ್ಲಿ ಸರ್ಕಾರ ಕೂಡಲೇ ಉತ್ಪನ್ನಕ್ಕೆ ಮುಂದಾಗಬೇಕಂತ ಬಿಜೆಪಿ ಒಬಿಸಿ ಮೋರ್ಚಾದ ಜಿಲ್ಲಾ ಸಂಚಾಲಕರಾದ ಬಸವರಾಜ್ ಮದ್ರಿಕಿ ಅವರು ಆಗ್ರಹಿಸಿದ್ದಾರೆ. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ನಾಗಾವಿ ನಾಡಿನ ಇತಿಹಾಸ ಪರಂಪರೆ ಉಳಿಸಲು ಹಾಗೂ ಹಿಂದೂ ದೇವಾಲಯಗಳನ್ನ ರಕ್ಷಣೆ ಮಾಡಬೇಕಾದದ್ದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯವಾಗಿದೆ. ಕಾಲಿ ಮಸೀದಿಯಲ್ಲಿ ಸಾಕ್ಷಿ ಆಧಾರಗಳು ದೊರೆತರೂ ಕೂಡ ಮಸೀದಿಯ ಕಾಮಗಾರಿಯನ್ನ ಆರಂಭಿಸಲು ಅನುಮತಿ ನೀಡಿದ್ದು ಹಿಂದೂ ಜನರ ಭಾವನೆಗೆ ಧಕ್ಕೆ ಉಂಟು ಮಾಡಿದೆ ಅಂತ ತಿಳಿಸಿದ್ರು. ಈ ಕೂಡಲೇ ಮಸೀದಿಯ ಕಾಮಗಾರಿಯನ್ನ ನಿಲ್ಲಿಸಿ ಉತ್ಪನ್ನಕ್ಕೆ ಸರ್ಕಾರ ಮುಂದಾಗಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯ ಮತ್ತು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದ್ರು. ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯ ಸರ್ಕಾರವು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಆಗ್ರಹಿಸಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಕನಕಪ್ಪ ದಂಡಗುಲ್ಕರ, ಚಂದ್ರಕಾಂತ್ ಗೊಬ್ಬರಕರ, ಭಾನುದಾಸ ತುರೆ, ದತ್ತಾ ಫಂಡ ಉಪಸ್ಥಿತರಿದ್ದರು. ವರದಿ ಯಲ್ಲಾಲಿಂಗ ಹಯ್ಯಳಕರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಶಹಬಾದ್.
ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಾ, ಇಂದು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಮಾಜಿ ನಗರ ಸ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಕನಕಪ್ಪ ಆರ್ ದಂಡ್ಲುಕರ್ ಅನ್ನೋರು ನಮ್ಮ ಜ ಸುದ್ದಿಗೋಷ್ಠಿ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ಭಾರತೀಯ ಜನತಾ ಪಕ್ಷದ ಹಿರಿಯರಾಗಿರ್ತಕ್ಕಂಥ ಮಾಜಿ ನಗರ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ಗೊಬ್ಬರ್ಕರ್ ಅನ್ನೋರು ಇದ್ದಾರೆ. ಇನ್ನೋರ್ವ ನಮ್ಮ ಹಿರಿಯರಾಗಿರ್ತಕ್ಕಂಥ ಭಾನುದಾಸ್ ತುರೆ ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ಹಿಂದುಳಿದ ವರ್ಗದ ಕಾರ್ಯದರ್ಶಿ, ಅವರು ನಮ್ಮ ಜೊತೆ ಇದ್ದಾರೆ. ಇನ್ನೋರ್ವ ನಮ್ಮ ಯುವ ಮುಖಂಡರು ಮತ್ತು ನಗರಸಭೆಯ ನಾಮನಿರ್ದೇಶಿತ ಸದಸ್ಯರಾಗಿರ್ತಕ್ಕಂಥ ಗೆಳೆಯ ದತ್ತಾ ಫಂಡ ಅವರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ನನ್ನ ಪರಿಚಯ ಅಂತೂ ಗೊತ್ತು, ನಾನು ಬಸವರಾಜ ಮದ್ರಿಕಿ, ಜಿಲ್ಲಾ ಸಂಚಾಲಕ, B J P O B C Morcha, Kalaburagi. ಆತ್ಮೀಯರೇ, ಇವತ್ತು ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಚಿತ್ತಾಪುರ ತಾಲೂಕಿನ ಐತಿಹಾಸಿಕ ಭವ್ಯ ಪರಂಪರೆ ಇತಿಹಾಸನ ಉಳ್ಳತಕ್ಕಂಥ ನಾಗವಿಯಲ್ಲಿ ಏನು ಇವತ್ತು ಕಾಮಗಾರಿ ನಡೀತಾ ಇದೆ, ನವೀಕರಣ ಕಾಮಗಾರಿ ನಾಗಾವಿಯಲ್ಲಿ. ಅಲ್ಲಿ ಆ ಸ್ಥಳದಲ್ಲಿ ಇವತ್ತು ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳು, ಕುರುಹುಗಳು, ಪುರಾವೆಗಳು ಇವತ್ತು ಅಲ್ಲಿ ದೊರೆತಿವೆ. ನಾನು ಸ್ವತಃ ಆ ಪ್ಲೇಸಿಗೆ ಹೋಗಿ ಬಂದೆ. ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಹೋರಾಟವನ್ನು ಚಿತ್ತಾಪುರ ತಾಲೂಕು ಮಂಡಲದಿಂದ ಹೋರಾಟ ಮಾಡಿದ್ದಾರೆ.
ಅಲ್ಲಿ ಭಾಳಷ್ಟು ನಮ್ಮ ಸಂಘ ಪರಿವಾರದವರು ಕೂಡ ಅದ್ರ ಬಗ್ಗೆ ಭಾಳಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ನನಗೂ ಕೂಡ ಈ ವಿಷಯ ಗಮನಕ್ಕೆ ಬಂದಾಗ ನಾನು ಕೂಡ ಆ ಒಂದು ನಾಗವಿಯ ಕ್ಷೇತ್ರಕ್ಕೆ ಹೋಗಿ ಭೇಟಿ ಕೊಟ್ಟು ಬಂದೆ. ಆ ಒಂದು ಮುಖ್ಯ ದ್ವಾರದ ಹೆಬ್ಬಾಗಿಲಿಗೆ ಗಜಲಕ್ಷ್ಮಿಯ ಚಿತ್ರವನ್ನು ನಾವು ಕೆತ್ತನೆ ಶಿಲ್ಪಕಲೆಯನ್ನು ನಾವು ಕಾಣ್ಬೋದು ಒಂದು. ಎರಡನೇದಾಗಿ ಅಲ್ಲಿ ಏಳು ಏಳು ಎಡೆಯ ನಾಗಸರ್ಪ ಅಂದರೆ ನಾಗ ಮೂರ್ತಿಯನ್ನು ನಾವಲ್ಲಿ ನೋಡ್ತೀವಿ. ಇವತ್ತು ಕೂಡ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಹೋಗಿ ಪೂಜೆ ಪದ್ಧತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಜನ. ಎರಡು. ಇನ್ನು ಮೂರನೇದಲ್ಲಿ ಅಲ್ಲಿ ಕಮಲದ ಚಿಹ್ನೆಯನ್ನು ನಾವು ಅಲ್ಲಿ ಕಾಣ್ತೀವಿ. ನಾಲ್ಕನೇದಾಗಿ ಆ ಸಮೀಪದಲ್ಲೇ ನಾವು ನಂದಿ ಬಾವಿಯನ್ನು ಕಾಣ್ತೀವಿ. ಈ ಒಟ್ಟಾರೆ ಅಲ್ಲಿರ್ತಕ್ಕಂಥ ಚಿತ್ರಣ ನೋಡಿದಾಗ ನಮ್ಮ ಹಿಂದೂ ಸನಾತನ ಶಿಲ್ಪಕಲೆಯ ಚಿತ್ರಕಲೆ ನಾವು ಕಾಣ್ತೀವಿ. ಎಲ್ಲ ನಮ್ಮ ಹಿಂದೂ ಪದ್ಧತಿ ಇರೋದ್ರಿಂದ ಅಲ್ಲಿ ಸ್ಪಷ್ಟವಾಗಿ ಗೋಚರ ಆಗುತ್ತೆ, ಇದು ಕಾಲಿ ಮಸೀದಿ ಅಲ್ಲ, ಕರಿ ಮಸೀದಿ ಅಲ್ಲ, ಇದು ನಮ್ಮ ಕಾಳಿಕಾ ಮಾತಾ ದೇವಿ ದೇವಸ್ಥಾನ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಈ ಒಂದು ಆಘಾತಕಾರಿ ಸುದ್ದಿಯನ್ನು ಪ್ರಥಮ ಬಾರಿಗೆ ವಿಜಯವಾಣಿ ಪತ್ರಿಕೆಯಲ್ಲಿ ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕರಿ ಮಸೀದಿಯಲ್ಲಿ ಕಾಳ ಸರ್ಪ ಉದ್ಭವ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ನಮ್ಮ ಹಿಂದೂ ಭಾವನೆಗಳಿಗೆ ಧಕ್ಕೆ ಉಂಟಾಯಿತು, ಆತಂಕ ಆಯಿತು ಒಂದು ರೀತಿಯಿಂದ. ಏನಪ್ಪ ಈ ವಿಚಾರ, ಕರಿ ಮಸೀದಿಯಲ್ಲಿ ಈ ಥರ ಹೆಂಗೆ ಆಗಿತ್ತು, ಈ ಸರ್ಕಾರ ಏನಾಗ್ಬಿಟ್ಟಿದೆ ಅಂದ್ರೆ ಕರ್ನಾಟಕ ಸರ್ಕಾರ ತುಘಲಕ್ ದರ್ಬಾರ ಸರ್ಕಾರ ಆಗಿದೆ, ಹಿಂದೂ ವಿರೋಧಿ ನೀತಿಗಳನ್ನು ತರ್ತಾ ಇದ್ದಾರೆ. ನಾನು ಇದಕ್ಕೆ ಒಂದು ತಾಜಾ ಉದಾಹರಣೆ ಕೊಡ್ತೀನಿ. ಇವತ್ತು ಆ ಸ್ಥಳ ಏನಿದೆ ನಾಗವಿ ಕ್ಷೇತ್ರ, ಆ ನಾಗವಿ ಕ್ಷೇತ್ರ ಕರಿ ಮಸೀದಿ ಅಂತ ಯಾವ ಆಧಾರದ ಮೇಲೆ ನೀವು ಕರಿತಾ ಇದ್ದೀರಿ? ಅದಕ್ಕೇನಾದರೂ ಪುರಾವೆಗಳು ಬೇಕಲ್ಲ, ಪುಸ್ತಕಗಳು ಬೇಕಲ್ಲ, ದಾಖಲಾತಿಗಳು ಬೇಕಲ್ಲ. ಅದು ಯಾವುದನ್ನು ಇಲ್ಲದೇ ಇವತ್ತು ಏನು ಪುರಾತತ್ವ ಇಲಾಖೆ ಮೈಸೂರಿನವರು ಏಕಾಏಕಿ ಇವತ್ತು ಅದನ್ನು ಕರಿ ಮಸೀದಿ ಅಂತ ಗೆಜೆಟ್ ಸೂಚನೆಯನ್ನು ಹೊರಡಿಸಿದ್ದಾರೆ. ಅದರ ಪ್ರತಿಯನ್ನು ಕಳಿಸಿ ಕೂಡ ಕೊಟ್ಟಿದ್ದಾರೆ. ಇದನ್ನು ನೀವೆಲ್ಲ ದಾಖಲಾತಿಗಳು ಅಲ್ಲಿ ನಾವು ಸ್ವತಃ ನೋಡಿದಾಗ ಹಿಂದೂ ಸನಾತನ ಧರ್ಮದ ಪ್ರಕಾರ ಎಲ್ಲ ಸಾಕ್ಷ್ಯಾಧಾರಗಳು ದೊರಕಿರೋದ್ರಿಂದ ಅದನ್ನು ಇಡೀ ಹಿಂದೂ ಸಮಾಜ ಇದನ್ನು ಖಂಡಿಸ್ತದೆ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಮೂರನೇದಾಗಿ ಕಾಂಗ್ರೆಸ್ ಸರ್ಕಾರ, ವಿಶೇಷವಾಗಿ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಮುಸ್ಲಿಮರ ಓಲೈಕೆ ಮತ್ತು ವೋಟ್ ಬ್ಯಾಂಕಿಗಾಗಿ ಮುಸ್ಲಿಮರ ಅಪೇಕ್ಷೆ ಇಲ್ಲದೆ ಇವರೇ ಸ್ವತಃ ಏನಪ್ಪ ಅಂತಂದರೆ ಕರಿ ಮಸೀದಿ ಅಂತ ಗೆಜೆಟ್ ಸೂಚನೆ ಹೊರಡಿಸಿರ್ತಕ್ಕಂಥದ್ದು ಅತ್ಯಂತ ಖಂಡನಾರ್ಹ. ನಾವು ಪುರಾತನ ಕಾಲದಿಂದ ನಾವು ಓದಿದ್ದೀವಿ, ಇತಿಹಾಸ ತಿಳ್ಕೊಂಡಿದ್ದೀವಿ. ರಾಷ್ಟ್ರಕಾಲ ರಾಷ್ಟ್ರ ರಾಷ್ಟ್ರಕೂಟರ ಕಾಲದಲ್ಲಿ, ನಮ್ಮ ಚಾಲುಕ್ಯರ ಕಾಲದಲ್ಲಿ ಒಂದು ಜಗತ್ತಿಗೆ ಜ್ಞಾನ ಕೊಟ್ಟಿರ್ತಕ್ಕಂಥ ವಿಶ್ವವಿದ್ಯಾಲಯ ನಾವು ಅಲ್ಲಿ ಕಾಣ್ತಾ ಇದ್ದೀವಿ. ಅಂತ ನಾಗವಿ ವಿಶ್ವವಿದ್ಯಾಲಯ ಅಂದರೆ ಜಗತ್ತು ಪ್ರಸಿದ್ಧ ಆಗಿತ್ತು, ಇಡೀ ವಿಶ್ವಕ್ಕೆ ಒಂದು ಜ್ಞಾನ ಕೊಟ್ಟಿರ್ತಕ್ಕಂಥ ಕ್ಷೇತ್ರ. ಇಂಥ ಕ್ಷೇತ್ರವನ್ನು ನೀವು ಏಕಾಏಕಿ ಇವತ್ತು ಕರಿ ಮಸೀದಿ, ಕಾಲಿ ಮಸೀದಿ ಅಂತ ತಾವು ಏನು ಗೆಜೆಟ್ ಅಧಿಸೂಚನೆ ಪ್ರತಿಯನ್ನು ಹೊರಡಿಸಿದಾರಲ್ಲ, ಇದು ಅತ್ಯಂತ ಖಂಡನಾರ್ಹ. ಮತ್ತು ಇನ್ನೊಂದು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಅದೇ ಒಂದು ಸಮೀಪದಲ್ಲಿರ್ತಕ್ಕಂಥ ಒಂದು ಹಿಂದೂ ಪ್ರದೇಶ ಜಾಗವನ್ನು ಜಾಮಿಯಾ ಜಾಮಿಯಾ ಮಸೀದಿ ಮಾಡಲಿಕ್ಕೆ ಹೊರಟಿದ್ದಾರೆ. ಜಾಮಿಯಾ ಮಸೀದಿ ಮಾಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ಏನಪ್ಪ ಅಂತಂದರೆ, ನೀವು ಅಲ್ಪಸಂಖ್ಯಾತರ ಓಟಿಗಾಗಿ, ಮುಸ್ಲಿಮರ ಮನವೊಲಿಕೆಗಾಗಿ ನೀವು ಇಂಥ ನೀತಿಗಳನ್ನು ತರೋದು ಅತ್ಯಂತ ಖಂಡನಾರ್ಹ. ವಿಶೇಷವಾಗಿ ಏನು ನಮ್ಮ ಚಿತ್ತಾಪುರ ತಾಲೂಕಿನ ಸಮಸ್ತ ನಾಗವಿ ಯಲ್ಲಮ್ಮ ದೇವಿಯ ಭಕ್ತರಿಗೆ ಅಲ್ಲದೆ ಕರ್ನಾಟಕ ರಾಜ್ಯದ ಎಲ್ಲ ಹಿಂದೂಗಳಿಗೆ, ಹೊರ ರಾಜ್ಯದ ಎಲ್ಲ ದೇವಿಯ ಆರಾಧಕರಿಗೆ ಈ ವಿಷಯ ಅತ್ಯಂತ ಅಕ್ಕ ಆಘಾತಕಾರಿಯಾಗಿದೆ, ಆತಂಕಕಾರಿಯಾಗಿದೆ, ಗಾಬರಿಯಾಗಿದೆ. ನಮ್ಮ ಜನರಿಗೆ ಭಾವನೆಗಳಿಗೆ ಧಕ್ಕೆ ಉಂಟಾಗಿದೆ. ಇದನ್ನು ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ ಖರ್ಗೆಜಿಯವರಿಗೆ ತಮ್ಮ ಮೂಲಕ ಆಗ್ರಹ ಮಾಡ್ತೇವೆ. ದಯವಿಟ್ಟು ಈ ಕಡೆ ತಾವು ಗಮನ ಹರಿಸಿ ಹಿಂದೂಗಳಿಗೆ ಒಂದು ನ್ಯಾಯವನ್ನು ಕೊಡೋ ನಿಟ್ಟಿನಲ್ಲಿ ತಾವು ಗಮನ ಹರಿಸಬೇಕು ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಸಿದ್ದರಾಮಯ್ಯ ಸರ್ಕಾರ ಯಾವ ರೀತಿಯಾಗಿ ಶಾದಿ ಭಾಗ್ಯ ತಂದ್ರೆ ಯೋಜನೆ, ಇವತ್ತು ಹಿಂದೂ ಪ್ರದೇಶವನ್ನು ಕಸಿದು ಮುಸ್ಲಿಮರಿಗೆ ಕೊಡ್ತಕ್ಕಂಥ ಮಸೀದಿ ಭಾಗ್ಯ ಕೊಡುವಂಥ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ. ಯಾಕಂತಂದರೆ ತಾವೇ ಇದು ಒಂದು ನಮ್ಮ ಕಲ್ಯಾಣ ಕರ್ನಾಟಕ ನಾಡು, ಇದೊಂದು ಜಾತ್ಯತೀತ ನಾಡು, ಸರ್ವ ಜನಾಂಗದ ಶಾಂತಿಯ ಬೀಡು. ತಾವು ಏನಪ್ಪ ಅಂತಂದರೆ ಇಲ್ಲಿ ಅನವಶ್ಯಕವಾಗಿ ಇನ್ನೊಂದು ಅಯೋಧ್ಯೆ ಮತ್ತು ಕಾಶಿಯನ್ನು ನಿರ್ಮಾಣಕ್ಕೆ ಮಾಡಲಿಕ್ಕೆ ಹೊರಟಿದ್ದೀರಿ. ಇವತ್ತು ಅಯೋಧ್ಯೆ ಮತ್ತು ಕಾಶಿಯಲ್ಲಿ ಮಂದಿರದಂಥ ಕಲಾವನ್ನು ಕಾಂಗ್ರೆಸ್ ಸರ್ಕಾರ ಇಲ್ಲಿ ಹುಟ್ಟುಹಾಕುವಂಥ ವ್ಯವಸ್ಥೆ ಮಾಡ್ತಾ ಇದೆ ಅಂತ ನಮಗೆ ತೋರ್ತಾ ಇದೆ. ಇದನ್ನು ನಾವು ಸಹಿಸೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ನಾವು ಸರ್ಕಾರಕ್ಕೆ ಒಂದೇ ಒಂದು ಪ್ರಶ್ನೆಯನ್ನು ಮಾಡ್ತೀವಿ ಕೊನೆಯದಾಗಿ. ಈಗ ನಾಗವಿ ಕ್ಷೇತ್ರದಲ್ಲಿ ಅಲ್ಲಿ ಎಲ್ಲ ಪುರಾವೆಗಳು, ದಾಖಲಾತಿಗಳು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಇದೆ. ನೀವು ಯಾವ ಆಧಾರದ ಮೇಲೆ ಮಸೀದಿ ನವೀಕರಣಕ್ಕೆ ಪರವಾನಗಿ ಕೊಟ್ಟಿದ್ದೀರಿ ಅಂತಕ್ಕಂಥದ್ದನ್ನು ಭಾಳ ಸಿಂಪಲ್ ಸರಳವಾದ ಪ್ರಶ್ನೆಯನ್ನು ನಾವು ಮಾಡ್ತಾ ಇದ್ದೀವಿ. ಅಲ್ಲಿವರೆಗೂ ದಯವಿಟ್ಟು ತಾವು ಆ ಕೆಲಸ ಕಾಮಗಾರಿಯನ್ನು, ನವೀಕರಣ ಕಾಮಗಾರಿಯನ್ನು ನಿಲ್ಲಿಸಬೇಕು, ಹಿಂದೂಗಳಿಗೆ ನಮಗೆ ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆಜಿಯವರಿಗೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ನವರಿಗೆ ತಮ್ಮ ಮೂಲಕ ಮನವಿ ಮಾಡಿಕೊಳ್ತೇನೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.